ಸಜಾತಿ ಒತ್ತಕ್ಷರ ಪದಗಳು: ಕಾವತ್ತು ಕ, ಅಕ್ಕ, ಬೆಕ್ಕು, ಮಕ್ಕಳು, ಚುಕ್ಕಿ, ರೆಕ್ಕೆ, ಸಕ್ಕರೆ. ಇದೆಲ್ಲ ಕೂಡ ಕಾವತ್ತು ಕ ಒತ್ತಕ್ಷರ ಪದಗಳು. ಗಾವತ್ತು ಗ, ಹಗ್ಗ, ಮೊಗ್ಗು, ಬಗ್ಗೆ, ಸುಗ್ಗಿ, ತಗ್ಗು. ಇದೆಲ್ಲ ಗಾವತ್ತು ಗ. ತಾವತ್ತು ತ ಸಜಾತಿ ಒತ್ತಕ್ಷರ ಪದಗಳು: ಚಿತ್ತ, ಅತ್ತ, ಕತ್ತು, ಮೊತ್ತ, ಹತ್ತು. ಬಾವತ್ತು ಬ, ಹುಬ್ಬು, ಇಬ್ಬನಿ, ಒಬ್ಬಳು, ಮಬ್ಬು, ಇಬ್ಬರು, ಕೊಬ್ಬರಿ, ದೊಡ್ಡ. ಡಾವತ್ತಕ್ಷರ ಅಡ್ಡ, ಲಡ್ಡು, ಕಡ್ಡಿ, ದುಡ್ಡು, ದೊಡ್ಡಮ್ಮ. ನೆಕ್ಸ್ಟು ಪಾವತ್ತು ಪ, ಅಪ್ಪ, ತುಪ್ಪ, ಉಪ್ಪು, ದಪ್ಪ, ತಪ್ಪು, ಕಪ್ಪೆ. ಲಾವತ್ತು ಲ, ಇಲ್ಲ, ಹಲ್ಲಿ, ಹಲ್ಲು, ಇಲ್ಲಿ, ಕಲ್ಲು, ನಿಲ್ಲು. ನಾವತ್ತು ನ, ಅನ್ನ, ಬನ್ನಿ, ಬೆನ್ನು, ಚಿನ್ನ, ಭಿನ್ನ, ನಿನ್ನೆ. ನಾವತ್ತು ನ, ಅಣ್ಣ, ಕಣ್ಣು, ಬೆಣ್ಣೆ, ಬಣ್ಣ. ಈಗ ವಿಜಾತಿ ಒತ್ತಕ್ಷರ ಪದಗಳು. ನಿತ್ಯ, ತಾಗೆ ಯಾವತ್ತಕ್ಷರ. ಸ್ವಲ್ಪ, ಪುಸ್ತಕ, ರಾಷ್ಟ್ರಕವಿ, ಆತ್ಮ, ತಾಗೆ ಮಾವತ್ತಕ್ಷರ. ಪತ್ರ, ಸ್ವಾತಂತ್ರ್ಯ, ರತ್ನ, ಖಡ್ಗ, ಅಯ್ಯ, ವಿಭಕ್ತಿ, ಆರೋಗ್ಯ. ವಸ್ತ್ರ, ಉತ್ಸವ, ವ್ಯಂಜನ, ಸ್ವರ ಸಾಗೆ ವ. ಇನ್ನೊಂದು, ಅಭ್ಯಾಸ, ಕರ್ತೃ, ಪತ್ರಿಕೆ, ಸತ್ಯ, ವಿಶ್ವಾಸ, ಸಪ್ತಮಿ, ನಿಶ್ಚಲ. ದಕ್ಷಿಣ ವಿಜಾತಿ ಒತ್ತಕ್ಷರಗಳು: ನೈಋತ್ಯ, ಗಣ್ಯ, ಚಿತ್ರ, ಜ್ವರ, ಶ್ರವಣ, ಏಕಲವ್ಯ, ಕರ್ಮ, ಗದ್ಯ, ಪರ್ವ, ಉಗ್ರ, ಹ್ರಸ್ವ, ಅಗ್ರ, ಅಗ್ನಿ, ಆರ್ಯ, ದ್ರವ್ಯ, ಭದ್ರ, ರಷ್ಯ, ಸ್ಥಳ, ಕರ್ತವ್ಯ, ಸಮಸ್ತ, ಸಹಸ್ರ, ಪ್ರಜೆ, ಪ್ರಜ್ವಲ, ಪ್ರತಿಜ್ಞೆ, ಪಕ್ವ.
ನಿಷ್ಠೆ, ಅಕ್ಷರ, ಷಷ್ಠಿ, ಪುಷ್ಪ, ನಾಣ್ಯ, ಹಸ್ತ, ಸ್ವರ್ಗ, ಕೈಲಾಸ, ಮತ್ಸರ, ಆಜ್ಞೆ, ಬಿಲ್ವಪತ್ರೆ, ಕ್ಷಮೆ, ಸಂಕ್ಷಿಪ್ತ, ಸಂಖ್ಯೆ, ರಾಷ್ಟ್ರ, ಸದ್ಗತಿ, ಮೋಕ್ಷ, ಸಂಸ್ಥೆ, ರಕ್ಷಣೆ, ರಕ್ತ, ಮಹತ್ವ, ಪುಣ್ಯ, ಪುಣ್ಯಕ್ಷೇತ್ರ, ಸ್ವಯಂ, ಕಪಿಮುಷ್ಟಿ, ಪಶ್ಚಿಮ. ಇವೆಲ್ಲ ಕೂಡ ವಿಜಾತಿ ಒತ್ತಕ್ಷರಗಳು, ವಿಜಾತಿ ಒತ್ತಕ್ಷರ ಪದಗಳು.